ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಟೊಮೊಟೊ ಅವಲಕ್ಕಿ ಬಾತ್ನ ಮಾಡಿದ್ದೆ. ಹಾಗೆಯೇ ಈವ್ನಿಂಗ್ snacks ಒಣ ಚರ್ಮುರಿನ ಮಾಡ್ಕೊಂಡಿದ್ದೆ. ಒಣ ಚರ್ಮುರಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋಲ್ಲ ಅಲ್ವಾ, ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ನಾನು ಯಾವ ರೀತಿ ಒಣ ಚರ್ಮುರಿನ ಮಾಡ್ಕೋತೀನಿ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ youtube enda ಯಾವ ಥರ ಮೋಸ ಆಗ್ತಿದೆ ಅನ್ನೋದನ್ನು ಇವತ್ತು ಲೈವ್ ಆಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ನೋಡೋದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ದೆ, ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ಒಂದೇ ಥರದ ಅವಲಕ್ಕಿ ತಿಂಡಿನ ತಿಂದು ಬೇಜಾರಾಗಿದ್ದರೆ ಈ ರೀತಿ ಟ್ರೈ ಮಾಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನಮ್ಮನೇಲಿ ಅವಲಕ್ಕಿ ತಿಂಡಿ ಅಂತೂ ಯಾವಾಗಲೂ ಮಾಡ್ತಾನೆ ಇರ್ತೀನಿ, ವಾರಕ್ಕೊಂದು ಸಲನಾದರೂ ಮಾಡ್ತೀನಿ, ತುಂಬಾ ಇಷ್ಟ ನಮಗೆ. ಸೊ ಹಾಗಾಗಿ ಬಟ್ ಈ ರೀತಿ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದೆ. ಬಟ್ ತಿಂಡಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಖಂಡಿತವಾಗಿಯೂ ಎಲ್ಲರೂ ಈ ಥರ ಟ್ರೈ ಮಾಡಲೇಬೇಕು ಅಂತ ಹೇಳ್ತಾ ಮೊದಲಿಗೆ ಒಂದೂವರೆ ಪಾವ್ನಷ್ಟು ಅವಲಕ್ಕಿನ ನೀರಿನಲ್ಲಿ ತೊಳೆದು ಬಿಟ್ಟಿದ್ದೀನಿ. ಅದಕ್ಕೆ ನೀರೇನು ಹಾಕಿಲ್ಲ, ಬಟ್ ನೀರಲ್ಲಿ ತೊಳೆದಿರ್ತೀನಲ್ವ, ಸೊ ಅದೇ ಇದಕ್ಕೆ ಅದು ಅವಲಕ್ಕಿ ನೆನೆಯುತ್ತೆ. ತಿಂಡಿಗೆ ಮಾಡೋದು ಅಷ್ಟರೊಳಗೆ ಅವಲಕ್ಕಿ ಕರೆಕ್ಟಾಗಿ ನೆಂದ್ಕೊಂಡಿರುತ್ತೆ. ಸೊ ಅವಲಕ್ಕಿನ ನೆನೆಯೋದಕ್ಕಿಟ್ಟು ಒಂದು ಟೊಮೊಟೊ ತಗೊಂಡಿದ್ದೀನಿ ನಾನಿಲ್ಲಿ. ಒಂದು ಟೊಮೊಟೊನ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಇಲ್ಲ ಈ ರೀತಿ ಚಾಪಿಂಗ್ ಮಾಡ್ಕೊಂಬಿಟ್ರೆ ತುಂಬಾ ಬೆಟರ್ ಅನಿಸುತ್ತೆ. ಇಲ್ಲಾಂದರೆ ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡಿಕೊಂಡ್ರೂ ನಡೆಯುತ್ತೆ. ಬಟ್ ಈ ರೀತಿ ಚಾಪಿಂಗ್ ಮಾಡಿಕೊಂಡ್ರೆ ಚಿಕ್ಕ ಚಿಕ್ಕದಾಗಿಯೂ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಚಾಪಿಂಗ್ ಮಾಡ್ಕೋತಾ ಇದ್ದೀನಿ. ಸೊ ಒಂದು ಟೊಮೊಟೊ ತೊಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಒಂದೆರಡು ಈರುಳ್ಳಿ, ಹಾಗೆಯೇ ಹಸಿರು ಮೆಣಸಿನ್ಕಾಯಿ ತಿಂಡಿಗೆ ಎಷ್ಟು ಬೇಕೋ ಅಷ್ಟು, ಮತ್ತು ಕರಿಬೇವನ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. ಆನಂತರ ಒಗ್ಗರಣೆಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಕಡಲೆ ಬೀಜನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಅವಲಕ್ಕಿ ತಿಂಡಿಗೆ ಯಾವ ರೀತಿ ಮಾಡ್ಕೋತೀವಿ ಅದೇ ರೀತಿಯೇ ಅವಲ ಕಡಲೆ ಬೀಜನ ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದೆರಡು ಸ್ಪೂನ್ನಷ್ಟು ಕಡಲೆಬೇಳೆ, ಅವೆರಡು ಒಂದೆರಡು ಮೂರು ನಿಮಿಷ ಫ್ರೈ ಆದಮೇಲೆ ಒಂದು ಸ್ಪೂನ್ನಷ್ಟು ಜೀರಿಗೆ, ಆನಂತರ ಒಂದು ಸ್ಪೂನ್ನಷ್ಟು ಸಾಸಿವೆ. ಮಾಮೂಲಿ ಅವಲಕ್ಕಿ ತಿಂಡಿನ ಯಾವ ರೀತಿ ಮಾಡ್ಕೋತೀವಿ ಅದೇ ರೀತಿ ಒಗ್ಗರಣೆಗೆ ಹಾಕ್ಕೊಳ್ಳೋದು. ನಿಜವಾಗ್ಲೂ ಅವಲಕ್ಕಿಲಿ ಈ ಥರ ಎಲ್ಲ ಮಾಡ್ಕೋಬೋದಾ ಅನಿಸೋಯ್ತು. ನಿಜವಾಗ್ಲೂ ತಿಂಡಿ ಅಷ್ಟು ಚೆನ್ನಾಗಿಯೇ ಬಂತು. ಸೊ ಇವೆರಡು ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ, ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋತೀನಿ. ಇಲ್ಲಿ ತಿಂಡಿಗೆ ದಪ್ಪ ಅವಲಕ್ಕಿನ ತರಿಸ್ತೀನಿ. ಕೆಲವರು ಸಣ್ಣ ಅವಲಕ್ಕಿಲೇ ಮಾಡ್ಕೋತಾರೆ, ಪೇಪರ್ ಅವಲಕ್ಕಿಲೇ. ಬಟ್ ಅಷ್ಟು ಚೆನ್ನಾಗಿ ಇಲ್ಲಿ ಸಿಗೋ ಪೇಪರ್ ಅವಲಕ್ಕಿ ಅಷ್ಟು ಚೆನ್ನಾಗಿ ಬರೋಲ್ಲ. ಉತ್ತರ ಕರ್ನಾಟಕ ಸೈಡ್ ಸಿಗುತ್ತಲ್ಲ ಪೇಪರ್ ಅವಲಕ್ಕಿ, ಅದು ತುಂಬ ಗಟ್ಟಿ ಇರುತ್ತೆ. ಬಟ್ ಇಲ್ಲಿ ಸಿಗೋ ಪೇಪರ್ ಅವಲಕ್ಕಿ ಅಷ್ಟೊಂದು ಗಟ್ಟಿ ಇರಲ್ಲ, ತುಂಬಾ ಪುಡಿ ಪುಡಿ ಆಗಿರುತ್ತೆ. ಸೊ ಹಾಗಾಗಿ ನಾನು ದಪ್ಪ ಅವಲಕ್ಕಿಲೇ ತಿಂಡಿ ಮಾಡ್ಕೊಳ್ಳೋದು.
ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾವುದಕ್ಕೆ ಹಾಕಿದ್ರೂ ಅಷ್ಟೇ ತುಂಬಾ ಟೇಸ್ಟ್ ಡಿಫ್ರೆಂಟಾಗಿ ಹೋಗ್ಬಿಡುತ್ತೆ. ಸೊ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಚಾಪ್ ಮಾಡಿಟ್ಕೊಂಡಿದ್ದಂಥ ಟೊಮೊಟೊನೂ ಹಾಕ್ತಾಯಿದ್ದೀನಿ. ಸೊ ಟೊಮೊಟೊನ ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡ್ಕೋಬೇಕು ನೀಟಾಗಿ, ಹಸಿ ವಾಸನೆ ಹೋಗೋ ಥರ. ಇದು ಸಾಂಬಾರಲ್ವಲ್ಲ, ಸೊ ಅಥವಾ ಪಲಾವ್ ಥರ ಈ ಥರ ತಿಂಡಿಗಳು ಅಲ್ಲ. ಸೊ ಹಾಗಾಗಿ ನೀಟಾಗಿ ಹಸಿ ವಾಸನೆ ಹೋಗೋ ತನಕ ಶುಂಠಿ ಮತ್ತು ಟೊಮೊಟೊನ ಫ್ರೈ ಮಾಡಿಕೊಳ್ಳೇಬೇಕು, ಡೈರೆಕ್ಟು ತಿಂಡಿ ಮಾಡ್ತಿರೋದ್ರಿಂದ. ಆನಂತರ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನು ಹಾಕ್ಕೋತಾ ಇದ್ದೀನಿ. ಆನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಈರುಳ್ಳಿ ಹಸಿರು ಮೆಣಸಿನ್ಕಾಯಿಗೆಲ್ಲ ನೀಟಾಗಿ ಖಾರ ಅಂಟ್ಕೋಬೇಕು. ಸೊ ಹಾಗಾಗಿ ಆನಂತರ ಒಂದು ಚುಟಿಕೆಯಷ್ಟು ಅರಿಶಿಣ, ಇವನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ನೆನೆಸಿರೋಂಥ ಅವಲಕ್ಕಿನ ಹಾಕ್ಕೋಬೇಕು. ಅವಲಕ್ಕಿನ ಫಸ್ಟಿಗೆ ತೊಳೆದಿಟ್ಕೊಂಬಿಟ್ಟು ಇವನ್ನೆಲ್ಲ ಕಟ್ ಮಾಡ್ಕೊಳ್ಳೋ ತನಕ ಬಿಟ್ಟರೆ ಸಾಕು, ಅವಲಕ್ಕಿ ಕರೆಕ್ಟಾಗಿ ನೆಂದ್ಕೊಂಡಿರುತ್ತೆ. ಅದನ್ನೇನು ಎಕ್ಸ್ಟ್ರಾ ಟೈಮ್ ನೀರು ಹಾಕಿಬಿಟ್ಟು ನೆನೆಸೋ ಅಂಥ ಅವಶ್ಯಕತೆ ಇರಲ್ಲ. ಸೊ ಅವಲಕ್ಕಿನೆಲ್ಲ ಹಾಕ್ಬಿಟ್ಟು ಹಾಗೆಯೇ ಸ್ವಲ್ಪ ಕಾಯಿ ತುರಿನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಮೂರು ನಿಮಿಷದಷ್ಟು ಕಡಿಮೆ ಫ್ಲೇಮ್ನ ಮಾಡಿಕೊಂಡು ಬಿಸಿ ಮಾಡಿದ್ರೆ ಸೂಪರಾಗಿರುವಂಥ ಅವಲಕ್ಕಿ ಟೊಮೊಟೊ ಬಾತು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡಬೇಕು. ನಿಜವಾಗ್ಲೂ ಒಂದು ಸಲ ಮಾಡಿದ್ರಂತೂ ಖಂಡಿತ ಪದೇ ಪದೇ ಇದೇ ರೀತಿ ನೀವು ಮಾಡ್ಕೋತೀರ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಅವಲಕ್ಕಿಲಿ ಒಂದೇ ಥರ ತಿಂಡಿ ಮಾಡೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟಿಯಾಗಿರುವಂಥ ಒಂದೊಳ್ಳೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬಹುದು. ನಾನಂತೂ ಯಾವಾಗಲೂ ಅವಲಕ್ಕಿ ಕಾಮನಾಗಿ ಮಾಡ್ತಿರ್ತೀನಿ. ಅಮ್ಮನ ಮನೇಲೂ ಅಷ್ಟೇ ಅವಲಕ್ಕಿನ ಯಾವಾಗಲೂ ಮಾಡ್ತಿರ್ತಾರೆ. ಸೊ ನಮ್ಮ ಮನೆಗಳಲ್ಲಿ ಕಾಮನಾಗಿ ಅವಲಕ್ಕಿ ತಿಂಡಿ ಇದ್ದೇ ಇರುತ್ತೆ ವಾರಕ್ಕೊಂದ್ಸಲ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂತು ತಿಂಡಿ. ಸೊ ನೀಟಾಗೆಲ್ಲ ಮಿಕ್ಸ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಟರೆ ಸೂಪರಾಗಿರೋಂಥ ಅವಲಕ್ಕಿ ಟೊಮೊಟೊ ಬಾತ್ ರೆಡಿಯಾಗಿರುತ್ತೆ. ಒಂದೆರಡು ನಿಮಿಷ ಕಡಿಮೆ ಫ್ಲೇಮ್ನಲ್ಲಿ ಸ್ಟವ್ ಪ್ಲೇಟ್ ಮುಚ್ಚಿಬಿಟ್ಬಿಟ್ಟು ಆಮೇಲೆ ಆಫ್ ಮಾಡಿ ಸ್ಟವ್ನ ಒಂದು ಐದು ನಿಮಿಷ ಆದಮೇಲೆ ತೆಗೆದ್ರೆ ಸೂಪರಾಗಿರುವಂಥ ಅವಲಕ್ಕಿ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ಖಂಡಿತವಾಗಿ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ. ಹಾಗೆಯೇ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಒಣ ಚರ್ಮುರಿ ಮಾಡೋಣ ಅಂದ್ಕೊಂಡೆ, ಕೊಬ್ಬರಿ ಚರ್ಮುರಿ. ಸೊ ಈ ಥರ ಚರ್ಮುರಿ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ಸೊ ನಮ್ಮ ಮನೆಗಳಲ್ಲಂತೂ ತುಂಬಾ ಮಾಡಿ ಇಟ್ಕೋತೀವಿ ಈ ಥರ ಚರ್ಮುರಿನ. ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು ವಾರದ ತನಕನೂ ಏನಾಗಲ್ಲ, ಪುರಿನೂ ಅಷ್ಟೇ ಮೆತ್ತಗಾಗಿರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನನ್ನ ತಮ್ನೈಲಲ್ಲಿ ನೋಡಿರೋ ಹಾಗೆ ಯೂಟ್ಯೂಬಲ್ಲಿ ಎಷ್ಟು ಡಿಫ್ರೆನ್ಸಸ್ ಆಗ್ತಿದೆ ಅಂತಂದರೆ, ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ ತಮ್ನೈಲಲ್ಲೇ. ಇಪ್ಪತ್ತ್ನಾಲ್ಕನೇ ತಾರೀಕು ಎಷ್ಟು ವಾಚ್ ಅವರ್ ಆಗಿತ್ತು, ಇಪ್ಪತ್ತೈದನೇ ತಾರೀಕಾದರೂ ವಾಚ್ ಅವರ್ ಚೇಂಜೇ ಆಗಿಲ್ಲ. ಯೂಟ್ಯೂಬ್ ಶಾರ್ಟ್ಸಲ್ಲಿ ಸ್ವಲ್ಪ ಗ್ರೋ ಆಗಿದೆ, ಗ್ರೋ ಇತ್ತು, ಹಾಗಾಗಿ ಅದನ್ನು ಚೇಂಜ್ ಮಾಡಿದ್ರು. ಬಟ್ ವಾಚ್ ಅವರಲ್ಲಿ ಮಾತ್ರ ಸ್ವಲ್ಪನೂ ಚೇಂಜ್ ಇಲ್ಲ. ಹೀಗೇ ತುಂಬ ಸಲ ಆಗಿದೆ. ಬಟ್ ಇದನ್ನೆಲ್ಲ ಯಾರನ್ನು ಕೇಳಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ ನನಗೆ. ಯಾಕೆ ಈ ಥರ ಮಾಡ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಾಯಿಲ್ಲ ನನಗೆ. ಈ ಥರ ವಾಚ್ ಅವರಲ್ಲಿ ಡಿಫ್ರೆನ್ಸಸ್ ಆಗ್ಬಿಟ್ರೆ ನಾವು ವಾಚ್ ಅವರ್ ಕಂಪ್ಲೀಟ್ ಮಾಡೋದು ಯಾವಾಗ, ನಮ್ಮ ಚಾನಲ್ಗಳು ಮಾನಿಟೈಸ್ ಆಗೋದು ಯಾವಾಗ? ಅದಕ್ಕೆ ಅನಿಸುತ್ತೆ ಕೆಲವೊಬ್ಬರು ಯೂಟ್ಯೂಬ್ ಚಾನಲ್ಗಳು ಹತ್ತು ವರ್ಷ ಆದರೂ ಮಾನಿಟೈಸ್ ಆಗಿಲ್ಲ. ಅದಕ್ಕೇ ಲೈವಾಗೆ ತೋರಿಸ್ಬೇಕು ಅಂತಂದ್ಬಿಟ್ಟು ಸ್ಕ್ರೀನ್ಶಾಟ್ ಡೈಲಿ ಸ್ಕ್ರೀನ್ಶಾಟ್ ತೆಗಿತಿದ್ದೆ. ಕೆಲವೊಂದು ಸಲ ಅಂತೂ ವಾಚ್ ಅವರಲ್ಲಿ ಲೆಸ್ ಆಗಿರೋದು ಡೇ ಬೈ ಡೇಗೆ. ಹಾಗಾಗಿನೇ ಡೈಲಿ ಸ್ಕ್ರೀನ್ಶಾಟ್ ತೆಕ್ಕೋತಾ ಇದ್ದೆ. ನೋಡಿದ್ರೆ ನೆನ್ನೆನೂ ಅಷ್ಟೇ ಸಿಕ್ಸ್ ಏಯ್ಟಿ ಸಿಕ್ಸ್ ಏನೋ ವಾಚ್ ಅವರ್ ಆಗಿದೆ. ಇಪ್ಪತ್ತೈದನೇ ತಾರೀಕು ಬಂದ್ರೂ ಆ ಸಿಕ್ಸ್ ಏಯ್ಟಿ ಸಿಕ್ಸ್ ವಾಚ್ ಅವರೇ ತೋರಿಸ್ತಿದ್ದಾರೆ. ಯಾಕೆ ಹೋಗಲಿ ವೀಡಿಯೋಸ್ನ ಯಾರೂ ನೋಡೇ ಇರಲ್ವಾ, ಒನ್ ಅವರ್ ಆದರೂ ಗ್ರೋ ಆಗಿರಲ್ವಾ ಅಟ್ಲೀಸ್ಟು. ಯಾಕೆ ಶೋ ಮಾಡ್ತಾಯಿಲ್ಲ? ಬರೀ ಶಾರ್ಟ್ಸ್ ಮಾತ್ರ ಗ್ರೋ ಆಗಿರೋದು, ವಾಚ್ ಅವರ್ ಆಗಿರೋದನ್ನು ಕೌಂಟ್ ಮಾಡಿದ್ದಾರೆ. ಬಟ್ ವೀಡಿಯೋಸ್ದು ವಾಚ್ ಅವರ್ ಮಾತ್ರ ಗ್ರೋ ಆಗಿಲ್ಲ. ಇದೇ ಫಸ್ಟ್ ಟೈಮ್ ಅಲ್ಲ, ಫಸ್ಟೆಲ್ಲ ವಾಚ್ ಅವರೆಲ್ಲ ಲೆಸ್ ಆಗಿತ್ತು. ಇವತ್ತಿದ್ದು ವಾಚ್ ಅವರು ನೆಕ್ಸ್ಟ್ ಡೇಗೆ ಕಡಿಮೆನೇ ಆಗಿತ್ತು. ಸೊ ಈ ಥರ ಎಲ್ಲ ಆಗಿತ್ತು. ಅವಾಗಿಂದ ನೋಡೋಣ ಅಂತಂದ್ಬಿಟ್ಟು ಡೈಲಿ ಸ್ಕ್ರೀನ್ಶಾಟ್ ತೆಕ್ಕೋತಾ ಇದ್ದೆ. ಬಟ್ ಅವತ್ತಿಂದ ಗ್ರೋ ಆಗಿರೋದನ್ನೇ ತೋರಿಸ್ತಾಯಿದ್ರು. ಬಟ್ ಯಾವತ್ತೂ ಲೆಸ್ ಆಗಿರಲಿಲ್ಲ ಮತ್ತು ಅಷ್ಟಕ್ಕೆ ನಿಂತಿರಲಿಲ್ಲ. ಇದೇ ಫಸ್ಟ್ ಟೈಮ್ ಅಷ್ಟಕ್ಕೆ ನಿಂತಿರೋದು, ಗ್ರೋನೇ ಆಗಿಲ್ಲ ವಾಚ್ ಅವರು. ಅಟ್ಲೀಸ್ಟ್ ಈ ಥರ ಎಲ್ಲ ಪ್ರಾಬ್ಲಮ್ ಆದಾಗ ನಾವು ಯಾರ ಹತ್ರ ಸಜೆಷನ್ ಕೇಳಬೇಕು ಅನ್ನೋದನ್ನಾದರೂ ನಮಗೆ ಹೇಳ್ಬೇಕಲ್ವ. ಬಟ್ ಇದು ಇದ್ರ ಬಗ್ಗೆ ಯಾರೂ ವೀಡಿಯೋನೂ ಮಾಡಿಲ್ಲ. ನಾನು ಡೈಲಿ ಸಜೆಷನ್ ವೀಡಿಯೋಸು ಹಾಕ್ತಿರ್ತಾರಲ್ವ, ಸೊ ಅದರಲ್ಲೆಲ್ಲ ಚೆಕ್ ಮಾಡ್ತಾಯಿರ್ತೀನಿ. ಬಟ್ ವೀಡಿಯೋ ಲೆಸ್ ಆಗಿರೋದು, ವಾಚ್ ಅವರ್ ಲೆಸ್ ಆಗಿರೋದು ಯಾರೂ ವೀಡಿಯೋನೇ ಹಾಕಿಲ್ಲ. ಬಟ್ ಎಲ್ಲರೂ ಅಷ್ಟು ಗಮನಿಸಿರಲ್ಲ ಅನಿಸುತ್ತೆ ವಾಚ್ ಅವರ್ನೆಲ್ಲ. ಸೊ ನಾನಂತೂ ಡೈಲಿ ವಾಚ್ ಅವರ್ನೆಲ್ಲ ಗಮನಿಸ್ತಾ ಇರ್ತೀನಿ, ಎಷ್ಟು ಗ್ರೋತ್ ಆಗ್ತಿದೆ ಅಂತ ಅಂದ್ಬಿಟ್ಟು. ನೋಡಿದ್ರೆ ಒಂದು ವೀಕಿಂದ ನನ್ನ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿಯೇ ಹೋಗ್ತಿದೆ, ಆದ್ರೂ ವಾಚ್ ಅವರು ಗ್ರೋ ಆಗ್ತಾಯಿಲ್ಲ, ಎಷ್ಟಿದೆ ಅಷ್ಟನ್ನೇ ಕೊಡ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗುತ್ತೆ ಅಂತ ಅಂದ್ಬಿಟ್ಟು. ನಾನಿಲ್ಲಿ ಎಣ್ಣೆಯಲ್ಲಿ ಕಡಲೆ ಬೀಜ, ಕಡಲೆ ಮತ್ತು ಕೊಬ್ಬರಿನ ಫ್ರೈ ಮಾಡಿ ತೆಗೆದಿಟ್ಕೊಂಡು ನಂತರ ಅದೇ ಎಣ್ಣೆಗೆ ಇನ್ನೂ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬೆಳ್ಳುಳ್ಳಿ, ಕೆಂಪು ಮೆಣಸಿನ್ಕಾಯಿ ಹಾಗೆ ಅರಿಶಿಣನ ಹಾಕ್ಬಿಟ್ಟು, ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಒಂದೆರಡು ಸ್ಪೂನಷ್ಟು ಸಕ್ಕರೆನೂ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡ್ರೆ ಚುರುಮುರಿಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಇವನ್ನೆಲ್ಲ ಹಾಕ್ಬಿಟ್ಟು ಪುರಿನ ಹಾಕಿ ಒಂದೆರಡು ಮೂರು ನಿಮಿಷ ಬಿಸಿ ಮಾಡಬೇಕು. ಪುರಿ ಏನಾದರೂ ಮೆತ್ತಗಾಗಿದ್ದರೆ ಇಲ್ಲ ನೀಟಾಗಿ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ಮಿಕ್ಸ್ ಮಾಡಿದ ನಂತರ ಒಂದೆರಡು ಮೂರು ನಿಮಿಷ ಕಡಿಮೆ ಫ್ಲೇಮ್ ಮಾಡಿಕೊಂಡು ಪುರಿನೂ ಬಿಸಿ ಮಾಡಿಕೊಂಡು ಆನಂತರ ಫ್ರೈ ಮಾಡಿದ್ದಂಥ ಕಡಲೆ ಬೀಜ, ಕಡಲೆ, ಕೊಬ್ಬರಿನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಚುರುಮುರಿನ ಮಾಡಿಕೊಂಡ್ರೆ ಒಂದು ವಾರ ಆದರೂ ಏನೂ ಆಗಲ್ಲ, ತುಂಬಾ ಚೆನ್ನಾಗಿರ್ತವೆ. ಮತ್ತು ಟ್ರಾವೆಲ್ ಎಲ್ಲಾದರೂ ಮಾಡುವಾಗ ಇಂಥ ಟೈಮಲ್ಲಿ ಚೆನ್ನಾಗಿ ಯೂಸ್ ಆಗುತ್ತೆ. ಮತ್ತು ಇವಾಗಂತೂ ಎಲ್ಲ ಕಡೆ ತುಂಬ ಚಳಿ ಮಳೆ ಇರೋದ್ರಿಂದ ಸಂಜೆ ಟೈಮ್ಗೆ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು.
ಸೊ ಬೇರೆ ಚರ್ಮುರಿಗಳಿರ್ತಾವಲ್ಲ ಉತ್ತರ ಕರ್ನಾಟಕ ಸೈಡು ಮತ್ತು ಹಸಿ ಚುರ್ಮುರಿ, ಇವೆಲ್ಲ ಇನ್ಸ್ಟೆಂಟಾಗಿ ಮಾಡಿಕೊಂಡು ಒನ್ ಟೈಮಿಗೆ ಅಷ್ಟೇ. ಬಟ್ ಇದಾದರೆ ಇಟ್ಕೊಂಡು ಎಷ್ಟು ದಿನಕ್ಕಾದ್ರೂ ಇಟ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಜಾಸ್ತಿ ಮಾಡಿಕೊಂಡು ಒಂದು ಕವರಲ್ಲಿ ಗಾಳಿ ಆಡೋದಿದ್ದ ಥರ ಕ್ಲೀನಾಗಿ ಕಟ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿಟ್ಕೊಂಡೆ. ನಮಗೆ ಏನೇನು ಬರುತ್ತೆ ರೆಸಿಪಿಗಳು ಅದನ್ನು ಟ್ರೈ ಮಾಡಿ, ಮತ್ತು ಹೊಸ್ದಾಗಿ ಯಾವುದಾದ್ರೂ ಅಡುಗೆಗಳ್ನೆಲ್ಲ ಟ್ರೈ ಮಾಡಿಕೊಂಡು ಹೊಸ್ದಾಗಿ ಬೆಳೀತಾ ಇರೋಂಥ ಯೂಟ್ಯೂಬರ್ಸ್ಗೆ ಈ ರೀತಿ ಮಾಡಿದ್ರೆ ನಿಜವಾಗ್ಲೂ ತುಂಬಾ ಬೇಜಾರು ಅನಿಸುತ್ತೆ, ಮತ್ತು ಯೂಟ್ಯೂಬ್ ಮಾಡೋದೇ ಬೇಡ ಅನಿಸುತ್ತೆ. ಮನೇಲಿ ನಮಗೆ ಯಾವುದೇ ರೀತಿ ಸಪೋರ್ಟ್ ಇಲ್ಲದೆ ಇದ್ರೂ ನಾವಾಗಿನೇ ಏನಾದರೂ ಮಾಡಬೇಕಲ್ವ, ಹೊರಗಡೆ ಹೋಗಿ ಏನಾದರೂ ಕೆಲಸ ಮಾಡೋದಕ್ಕೂ ಬಿಡಲ್ಲ. ಅಟ್ಲೀಸ್ಟ್ ಮನೇಲೇ ಈ ಥರ ಏನಾದರೂ ಮಾಡಿಕೊಂಡು ಏನಾದರೂ ಗ್ರೋ ಆಗ್ಬೋದಲ್ವ ಅಂತ ನೋಡಿದ್ರೆ ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ಗಳು. ಬಟ್ ಇವಕ್ಕೆಲ್ಲ ಸೊಲ್ಯೂಷನ್ ಏನು ಅಂತಲೇ ಗೊತ್ತಾಗ್ತಾಯಿಲ್ಲ. ಅಟ್ಲೀಸ್ಟ್ ಈ ವಿಡಿಯೋನ ನೋಡಿ ಯಾರಿಗಾದ್ರೂ ಇದ್ರ ಬಗ್ಗೆ ಸೊಲ್ಯೂಷನ್ ಗೊತ್ತಿದ್ದರೆ ಒಂದು ಕಾಮೆಂಟ್ ಆದರೂ ಮಾಡಿದ್ರೆ, ಅಥವಾ ಏನಾದರೂ ಸಜೆಷನ್ ಇದ್ದರೆ ಆ ವಿಡಿಯೋನ ನೋಡಿಬಿಟ್ಟು ನಾನು ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದಾದರೂ ನನಗೆ ಗೊತ್ತಾಗುತ್ತೆ. ಬಟ್ ಯಾವುದು ಕಾಮೆಂಟು ಬರ್ತಿಲ್ಲ. ಅಟ್ಲೀಸ್ಟ್ ಈ ವಿಡಿಯೋ ನೋಡಿ ಯಾರಾದರೂ ಕಾಮೆಂಟ್ ಮಾಡಿ ಪ್ಲೀಸ್. ಒಳ್ಳೆ ತಿಂಡಿ ಅಡುಗೆಗಳ್ದು ರೆಸಿಪಿಗಳನ್ನ ಹಾಕಿದ್ರೂ ಅದ್ರ ಬಗ್ಗೆ ಒಂದು ಕಾಮೆಂಟ್ ಬರಲ್ಲ. ಬಟ್ ಈ ರೀತಿ ಪ್ರಾಬ್ಲಮ್ ಆದಾಗಲಾದರೂ ಯಾವ್ದಾರು ಕಾಮೆಂಟ್ಸ್ಗಳು ಬಂದರೆ ಅಟ್ಲೀಸ್ಟು ಗೊತ್ತಾಗುತ್ತೆ ನಮಗೆ, ಯೂಟ್ಯೂಬಿಂದನೇ ಪ್ರಾಬ್ಲಮ್ ಆಗ್ತಿದೆಯಾ, ಇಲ್ಲ ಬೇರೆಯವ್ರಿಗೂ ಇದೇ ರೀತಿನಾ, ಇಲ್ಲ ನನ್ನ ಒಬ್ಳಿಗೇ ಇದೇ ರೀತಿನಾ ಅಂತ ನನಗೂ ಅರ್ಥ ಆಗುತ್ತೆ. ಕೆಲವೊಂದು ವೀಡಿಯೋಸ್ಗಳಲ್ಲಂತೂ ರೆಸಿಪಿಗಳು ಚೆನ್ನಾಗಿರಲ್ಲ, ವೀಡಿಯೋ ಕ್ವಾಲಿಟಿನೂ ಚೆನ್ನಾಗಿರಲ್ಲ. ಬಟ್ ಅಂಥ ವೀಡಿಯೋಸ್ ಮಾತ್ರ ಚೆನ್ನಾಗಿ ಗ್ರೋ ಆಗ್ತಿರುತ್ತೆ. ಬಟ್ ನಮ್ಮ ವೀಡಿಯೋಸಿಗೆ ಮಾತ್ರ ಯಾಕೆ ಈ ಥರ ಅನ್ನೋದೇ ನನಗೆ ಅರ್ಥ ಆಗ್ತಾಯಿಲ್ಲ. ಈ ವಿಡಿಯೋ ಎಂಡಿಂಗಲ್ಲಿ ಯಾ ಎಷ್ಟು ಡಿಫ್ರೆನ್ಸ್ ಆಗಿದೆ ಅನ್ನೋದನ್ನು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.